ತುಂಬಾ ಚೆನ್ನಾಗಿದೆ ವೃತ್ತ. ಎಲ್ಲರೂ ವೀಕ್ಷಣೆ ಮಾಡಿ. ತಾವು ಅಂದುಕೊಂಡ ಕೆಲಸಗಳೆಲ್ಲ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ನೋಡಿ, ಇದು ವೃತ್ತ. ಇದು ತುಂಬಾ ಜನ ಬಂದು ಭಕ್ತಾದಿಗಳು ಇಲ್ಲೆಲ್ಲ ಒಳ್ಳೆ ಪೂಜೆ ಪುನಸ್ಕಾರ ಎಲ್ಲ ಇಲ್ಲಿ ಸಲ್ಲಿಸ್ತಾರೆ. ಹಾಗೂ ದೇವಸ್ಥಾನ ಮುನೇಶ್ವರ ಸ್ವಾಮಿ ದೇವಾಲಯ ಇದು ತುಂಬಾ ಅದ್ಭುತವಾಗಿದೆ, ಚೆನ್ನಾಗಿದೆ. ಒಳ್ಳೆ ಫಂಕ್ಷನ್, ಜಾತ್ರೆ ನಡೀತಾ ಇದೆ ಇಲ್ಲೆಲ್ಲ. ತಾವೆಲ್ಲರೂ ಇದು ತುಂಬಾ ಅಪರೂಪವಾಗಿ ನೀವು ಕಾಣ್ದಿರುವಂತದ್ದು ಜಾಗ ಒಂದು ತೋಟದಲ್ಲಿದೆ. ತುಂಬಾ ಪವರ್ಫುಲ್ ಅಂತ ಇದು. ಹಾಗೆ ನೀವು ಈ ಕಡೆ ನಂದಿ ಬೆಟ್ಟ ಬಂದಾಗ ತಾವೆಲ್ಲ ಇಲ್ಲಿ ವೀಕ್ಷಿಸಿ ದೇವಾಲಯದ ಅಭಿವೃದ್ಧಿಗೆ ತಾವೆಲ್ಲ ಸಹಕರಿಸಬೇಕು ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ.
ఈ క్లియర్ పెట్టిస్తానబ్బా.
ఉండు ఉండు, ఆడ వస్తూ ఉండు అంకల్. పసుపు కుంకుమ ఏదా అక్కడ?
ఈ క్లియరా?
ఇంకా అంకల్, పసుపు కుంకుమ అంకల్ ఎడ.
ನಂದಿ ಬೆಟ್ಟದ ಸಮೀಪದಲ್ಲಿರುವ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯ ಸುತ್ತ ಹಾಗೂ ದೇವರ ದರ್ಶನ ಬಗ್ಗೆ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.